ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ಬೆಟ್ಟಹಳ್ಳಿ ಮತ್ತು ಬೆಟ್ಟಹಳ್ಳಿ ಕಾಲೋನಿಯ ಗ್ರಾಮಸ್ಥರಿಗೆ ನೀರಿನ ಸಿಂಟೆಕ್ಸ್ಗಳ ವಿತರಣೆ ಮಾಡಿದರು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯ 2024 ಮತ್ತು 25ನೇ ಸಾಲಿನ ಮೊದಲ ಸುತ್ತಿನ ಗ್ರಾಮ ಸಭೆಯನ್ನು ಬೆಟ್ಟಹಳ್ಳಿ ಪಾಳ್ಯದ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲಾ ಆವರಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಗ್ರಾಮ ಸಭೆಯನ್ನು ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ಪ್ರಭಾರ ಅಧ್ಯಕ್ಷರಾದ ಹರ್ಷ, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಪ್ರಶಾಂತ್ ಸೇರಿ ದೀಪ ಬೆಳಗುವುದರ ಮೂಲಕ ಗ್ರಾಮ ಸಭೆಗೆ ಚಾಲನೆ ನೀಡಿದರು. ವಿಪರ್ಯಾಸವೆಂದರೆ ಎಲ್ಲ ಇಲಾಖೆಯ ಅಧಿಕಾರಿಗಳು ಗ್ರಾಮ ಸಭೆಗೆ ಗೈರಾಗಿದ್ದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಯಾದ ಪ್ರಶಾಂತ್, 2024 ಮತ್ತು 25ನೇ ಸಾಲಿನ ಗ್ರಾಮ ಸಭೆಗೆ ಯಶಸ್ವಿಯಾಗಿ ನಡೆದಿದೆ. ವಿಪರ್ಯಾಸವೆಂದರೆ ಅಧಿಕಾರಿಗಳು ಗೈರು ಹಾಜರಾಗಿದ್ದರು. ನಾನು ಇಒ ಲಕ್ಷ್ಮೀನಾರಾಯಣ ಅವರ ಗಮನಕ್ಕೆ ತಂದು ಅವರಿಗೆ ನೋಟಿಸ್ ನೀಡಿರುತ್ತೇನೆ ಮತ್ತು ಇವತ್ತು ಸಾಂಕೇತಿಕವಾಗಿ 15 ಗ್ರಾಮಸ್ಥರಿಗೆ ನೀರಿನ ಸಿಂಟೆಕ್ಸ್ಗಳನ್ನು ವಿತರಣೆ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 220 ಗ್ರಾಮಸ್ಥರಿಗೆ ನೀರಿನ ಸಿಂಟೆಕ್ಸ್ಗಳನ್ನು ವಿತರಣೆ ಮಾಡಲಾಗುತ್ತದೆ. ಗೊಲ್ಲಹಳ್ಳಿಯಿಂದ ಬೆಟ್ಟಹಳ್ಳಿ ಪಾಳ್ಯಕ್ಕೆ ಬರಲು ಸರಿಯಾದ ಸೌಲಭ್ಯವಿಲ್ಲದ ಕಾರಣ ಹೆಚ್ಚು ಗ್ರಾಮಸ್ಥರು ಗ್ರಾಮ ಸಭೆಗೆ ಬರಲು ಸಾಧ್ಯವಾಗಿಲ್ಲ ಎಂದು ಸಂತಸ ವ್ಯಕ್ತಪಡಿಸಿದರು.
ಗ್ರಾಮ ಸಭೆಯನ್ನ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಗ್ರಾಮ ಸಭೆಯನ್ನ ಇವತ್ತು ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬೆಟ್ಟಳ್ಳಿ ಪಾಳ್ಯ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಸರ್, ಈಗ ಈ ಒಂದು ಗ್ರಾಮ ಸಭೆಗೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಬರಬೇಕಾಗಿತ್ತು. ಕಾರಣ ಏನ್ ಸರ್? ಯಾರು ಬಂದಿಲ್ವಲ್ಲ ಇಬ್ರು ಬಿಟ್ರೆ?
ಇಲ್ಲ, ಖಂಡಿತ ಎಲ್ಲರಿಗೂ ನಾವು ಏನು ಗ್ರಾಮ ಸಭೆಯ ಪಾಂಪ್ಲೆಟ್ನ ನೋಟಿಸನ್ನು ನೀಡಲಾಗಿದೆ. ಅವ್ರ ಹತ್ರ ಮುದ್ದಾಮು ಕಳಿಸಿ ಅವ್ರ ಹತ್ರ ಸೈನ್ ಕೂಡ ಪಡೆದುಕೊಂಡು ಬಂದಿರ್ತೀವಿ. ಆದರೆ ಏನು ಕಾರಣ ನಿಮಿತ್ತ ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಅಧಿಕಾರಿಗಳು ಬಂದಿಲ್ಲ ಅನ್ನೋದು ನನಗೆ ತಿಳಿದಿಲ್ಲ. ಈ ಒಂದು ಸಭೆಯಲ್ಲಿ ಇದನ್ನ ರೆಸೊಲ್ಯೂಷನ್ ಮಾಡ್ತಾ ನಮ್ಮ ಇಒ ಸಾಹೇಬರಿಗೆ ಬರದೇ ಇರೋದಕ್ಕೆ ಕಾರಣ ಏನು ಎಂಬುದ್ರ ಬಗ್ಗೆ ತಿಳಿಸಲಾಗ್ತದೆ.
ಸರ್, ಬೆಳಗ್ಗೆ ಅಷ್ಟೇ ಜನಗಳು ಸೇರೋರೆ. ಇದ್ರ ಬಗ್ಗೆ ಯಾಕಂದ್ರೆ ನೀವು ಯಾವತ್ತೂ ಪ್ರಚಾರ ಮಾಡಿಲ್ವಾ ಅಥವಾ ಯಾರಿಗೂ ಗಮನಕ್ಕೆ ತಂದಿಲ್ವಾ?
ಇಲ್ಲ, ಎಲ್ಲರಿಗೂ ಪ್ರಚಾರ ಮಾಡಿದೆ, ಮನೆ ಮನೆಗೂ ಪ್ರಚಾರ ಮಾಡಿದೆ. ಈಗ ಇದೆ ಸುಮಾರು 100-200 ಜನ ಇದ್ದಾರೆ. ಇನ್ನು ಮಿಕ್ಕಿದವರು ಏನಾಗ್ಬಿಡುತ್ತೆ ಅಂದರೆ, ಇಲ್ಲಿ ಬೇರೆ ಗ್ರಾಮಗಳಿಂದ ಇಲ್ಲಿ ಬರೋದಕ್ಕೆ ಸ್ವಲ್ಪ ಫೆಸಿಲಿಟೀಸ್ ಕಮ್ಮಿ ಇದೆ, ವಾಹನಗಳ ಕೊರತೆ. ಇದು ಮುಖ್ಯ ಮೇನ್ ರೋಡಲ್ಲಿ ಏನು ಗ್ರಾಮಗಳಿರುತ್ತೆ, ಅಲ್ಲಿ ಗ್ರಾಮ ಸಭೆನ ಹಮ್ಮಿಕೊಂಡಾಗ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರ್ತಾರೆ. ಇದು ಸ್ವಲ್ಪ ನಾವು ನಮ್ಮ ಉದ್ದೇಶ ಏನಿತ್ತು ಅಂದರೆ, ಎಲ್ಲ ಹಳ್ಳಿಗಳಲ್ಲೂ ಒಂದೊಂದು ವರ್ಷ ಒಂದೊಂದು ಸಭೆಯನ್ನ ಒಂದೊಂದು ಹಳ್ಳಿಲಿ ಮಾಡೋಣ ಅಂತ ಒಂದು ಮುಖ್ಯವಾದ ಕಾರಣದಿಂದ ಇವತ್ತು ನಾವು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದು ಮುಖ್ಯ ರಸ್ತೆಯಿಂದ ತುಂಬಾ ದೂರದಲ್ಲಿರೋದ್ರಿಂದ ಸ್ವಲ್ಪ ಜನ ಬರೋದು ಕಮ್ಮಿ ಆಗಿದೆ.
ಗ್ರಾಮ ಸಭೆ ಮಾಡುವಂತಹ ಮುಖ್ಯ ಉದ್ದೇಶ ಏನು ಸರ್?
ಗ್ರಾಮ ಸಭೆ ಮಾಡೋ ಮುಖ್ಯ ಉದ್ದೇಶ ಅಂದರೆ, ಜನರಿಗೆ ನಮ್ಮ ಯಾವ ಇಲಾಖೆಗಳಿಂದ ಏನೇನು ಸರ್ಕಾರದ ವತಿಯಿಂದ ಸವಲತ್ತುಗಳು ಸಿಗ್ತವೆ ಅದನ್ನು ತಿಳಿಸ್ಕೊಡೋದು ಹಾಗೂ ಅವರ ಏನು ಅವ್ರಿಗೆ ಏನೇನು ಫೆಸಿಲಿಟೀಸ್ ಬೇಕಾಗುತ್ತೆ, ಏನೋ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ್ದು ಸವಲತ್ತುಗಳು ಬೇಕಾಗುತ್ತೆ ಅದರಲ್ಲಿ, ಮತ್ತೆ ಎಲ್ಲ ಇಲಾಖೆಗಳಿಂದ ಮತ್ತು ಫಲಾನುಭವಿಗಳನ್ನು ಆಯ್ಕೆ ಮಾಡೋದಾಗ್ಲಿ, ವಾರ್ಡ್ ಸಭೆಯಿಂದ ಮತ್ತು ಗ್ರಾಮ ಸಭೆಯನ್ನು ಆಯ್ಕೆ ಮಾಡೋದಾಗ್ಲಿ ಮಾಡೋದಕ್ಕೋಸ್ಕರ ಈ ಒಂದು ಸಭೆಯನ್ನು ನಡೆಸಲಾಗ್ತದೆ.
ಎಷ್ಟು ಜನ ಅಧಿಕಾರಿಗಳು ಬಂದಿದ್ದಾರೆ?
ಈಗ ಬೇರೆ ಅನ್ಯ ಇಲಾಖೆಯಿಂದ ಒಂದು ನಾಲ್ಕು ಅಧಿಕಾರಿಗಳು ಬಂದಿದ್ದರು.
ಯಾವ್ಯಾವ ಇಲಾಖೆ?
ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ಶಿಕ್ಷಣ ಇಲಾಖೆ ಹಾಗೂ ಅಗ್ರಿಕಲ್ಚರ್, ಕೃಷಿ ಇಲಾಖೆ ಮತ್ತು ಕೃಷಿ ಇಲಾಖೆಯಿಂದ ಬಂದಿದ್ರು ಹಾಗೂ ಆರಕ್ಷಕ ಠಾಣೆಯಿಂದನೂ ಬಂದಿದ್ರು, ಪೊಲೀಸ್ ಇಲಾಖೆ.
ಮೊಹಮ್ಮದ್ ಅಲೀಂ, Chamundi news, Nelamangala.